Hi hello friends, welcome back to my YouTube channel. ಸ್ನೇಹಿತರೆ, P S T R ಎರಡು ಸಾವಿರದ ಒಂಬತ್ತರ ಒಂದು ಪ್ರಶ್ನೆ ಪತ್ರಿಕೆ ಇಂಗ್ಲೀಷ್ ಆಗಿರುತ್ತೆ. ಸೊ ಫಸ್ಟ್ ಕ್ವಶನ್ ಈ ರೀತಿ ಇದೆ: Choose the best response to the questions or statement. ಕೊಟ್ಟಿರ್ತಕ್ಕಂಥ ಒಂದು ಕ್ವಶನ್ಸ್ ಅಥವಾ ಸ್ಟೇಟ್ಮೆಂಟ್ಗೆ ಸರಿಯಾದಂಥ ಒಂದು ರೆಸ್ಪಾನ್ಸ್ನ ಚೂಸ್ ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ಫಿಫ್ಟಿ ಒನ್ ಕ್ವಶನ್ ಹೀಗಿದೆ: Would you mind if I open the window? ಅಂದರೆ would you mind if I open the window? If I open the window ಅಂತಂದರೆ ನಾನು ವಿಂಡೋನ ಓಪನ್ ಮಾಡಿದ್ದೆ ಆದರೆ ವುಡ್ you my mind, ನಿಮ್ಗೆ ಏನಾದರೂ ತೊಂದರೆನಾ ಅಂತ ಕೇಳ್ತಾರೆ. ಸೊ ನಿಮ್ಗೆ ಏನೋ ಅಭ್ಯಂತರ ಇದೆಯಾ ಅಥವಾ ಏನಾದ್ರು ತೊಂದರೆ ಇದೆಯಾ ನಾನು ಈ ಒಂದು ವಿಂಡೋನ ಓಪನ್ ಮಾಡಿದ್ರೆ ಮಾಡಿದ್ರೆ ಇನ್ನು ಇಫ್ ಮಾಡಿದ ಮಾಡಿದಾಗ. ಸೊ ಅದಕ್ಕೆ ಎದುರಾಳಿ ಅಥವಾ ಆಪೋಸಿಟ್ ಪರ್ಸನ್ ಏನು ಹೇಳ್ತಾರೆ? Oh sure, why not, ಖಂಡಿತ ಯಾಕಿಲ್ಲ ಅಂತ ಒಂದು ಆನ್ಸರ್ ಕೊಟ್ಟರೆ, not at all, not at all ಅಂದರೆ ಇಲ್ಲ. Okay, so if would you mind ಅಂತ ಕೇಳಿದ್ರಲ್ವ, ಸೊ not at all ಅಂದರೆ ಯಾವುದೇ ಅಭ್ಯಂತರ ಇಲ್ಲ, ಗೋ ಅಹೆಡ್, ನೀವು ಓಪನ್ ಮಾಡ್ಕೋಬಹುದು ಅಂತಕ್ಕಂಥದ್ದು ಆಗಿರುತ್ತೆ. ಹೋ ಎಸ್, ಸೊ ಇಲ್ಲಿ I open the window, would you mind ಅಂದರೆ ನಿಮ್ಗೆ ಯಾವ್ದಾದ್ರು ತೊಂದರೆ ಆಗುತ್ತಾ ಅಂತ ಕೇಳಿದರೆ, ಸೊ ಓ ಎಸ್ ಖಂಡಿತ ಅಂತ ಹೇಳಿದ್ದಾರೆ. ಸೊ it's all right ಅಂತ ಕೊಟ್ಟಿದ್ದಾರೆ. ಸೊ ಎಸ್ ಅಂತಕ್ಕಂಥದ್ದು ಬರೋದಿಲ್ಲ, not at all ಅಂತ ಹೇಳಿದಾಗ ಯಾವುದೇ ಒಂದು ಅಭ್ಯಂತರ ಇಲ್ಲ, ಗೋ ಅಹೆಡ್, ನೀವು ತೆಗಿಬಹುದು, ಮುಂದುವರಿಬಹುದು ಅಂತಕ್ಕಂಥದ್ದು ಬರುತ್ತೆ ಸ್ನೇಹಿತರೆ. ಸೊ ಆನ್ಸರ್ ಆಪ್ಷನ್ ಎರಡು, not at all, go ahead. ಇನ್ನು ನಾ ಲಾಸ್ಟ್ ನೋಡಿದ್ರೆ I don't have any mind ಅಂದರೆ ಅದಕ್ಕೆ ನನಗೆ ಯಾವುದೇ ಒಂದು ಸಂಬಂಧ ಇಲ್ಲ, ಅದ್ರ ಬಗ್ಗೆ ಯಾವುದೇ ಒಂದು ಐಡಿಯಾ ಇಲ್ಲ ಅಥವಾ ಯಾವುದೇ ಒಂದು ಎಸ್ ಅಭ್ಯಂತರ ಇಲ್ಲ ಅಂತಕ್ಕಂಥದ್ದು ಆಗುತ್ತೆ ಸ್ನೇಹಿತರೆ. ಬಟ್ ಇಲ್ಲಿ would you mind if I open the window ಅಂದಾಗ not at all ಅಂದರೆ ಯಾವುದೇ ಒಂದು ಅಭ್ಯಂತರ ನನಗೆ ಇಲ್ಲ, ಗೋ ಅಹೆಡ್, ನೀವು ಮುಂದುವರಿಬೋದು ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, I attended Mala's wedding reception yesterday. I ನಾನು ಅಟೆಂಡೆಡ್ ಮಾಲಾಸ್ ವೆಡ್ಡಿಂಗ್ ರಿಸೆಪ್ಷನ್, ಮಾಲಾದ ವೆಡ್ಡಿಂಗ್ ರಿಸೆಪ್ಷನ್ನ ಅಟೆಂಡ್ ಮಾಡಿದೆ. ಎಸ್ಟರ್ಡೇ, ಎಸ್ಟರ್ಡೇ ಅಂತ ಹೇಳಿದರೆ ಸೊ ನಿನ್ನೆ ಅಂತ ಅರ್ಥ ಬರುತ್ತೆ. ನಿನ್ನೆ ನಾನು ಮಾಲಾದ ವೆಡ್ಡಿಂಗ್ ರಿಸೆಪ್ಷನ್ನ ಅಟೆಂಡ್ ಮಾಡಿದ್ದೆ. ಸೊ ಇದಕ್ಕೆ ರೆಸ್ಪಾನ್ಸ್ ಏನು ಬರಬಹುದು? Did you, that was nice of you, oh you did, why did you go, did you invite Mala for dinner, no I wouldn't have come. So answer option ಒಂದು, did you, that was nice of you, ನೀನು ಬಂದಿದ್ಯಾ, that was nice of you, ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂತಕ್ಕಂಥದ್ದು ಬರ್ತಾ ಹೋಗುತ್ತೆ. ಸೊ ಆಪ್ಷನ್ ಒಂದು. ನೆಕ್ಸ್ಟು ಐವತ್ಮೂರನೇ ಪ್ರಶ್ನೆ, do you like travelling, do you like travelling, ನಿನಗೆ ಟ್ರಾವೆಲಿಂಗ್ ಅಂದರೆ ಇಷ್ಟನಾ? All right, let us go, I don't mind going with you, yes very much but only by car, purpose sorry perhaps you can join me tomorrow. So do you like travelling, ನಿನಗೆ ಟ್ರಾವೆಲಿಂಗ್ ಇಷ್ಟ, ಲೈಕ್ ಇಷ್ಟ ಇದೆಯಾ ಅಂತ ಪ್ರಶ್ನೆ ಇದೆ ಸ್ನೇಹಿತರೆ. ಎಸ್ ವೆರಿ ಮಚ್, ನನಗೆ ಇಷ್ಟ, ಎಸ್ ಹೌದು, very much but only by car, ಬರೀ ಕಾರಲ್ಲಿ ಮಾತ್ರ ಟ್ರಾವೆಲ್ ಟ್ರಾವೆಲಿಂಗ್ ಮಾಡೋದಕ್ಕೆ ನನಗೆ ಇಷ್ಟ ಅನ್ನೋ ಒಂದು ಅರ್ಥದಲ್ಲಿ ಬರುತ್ತೆ ಸ್ನೇಹಿತರೆ. ಸೊ ಆಪ್ಷನ್ ಮೂರು ಕರೆಕ್ಟ್ ಆಗಿರ್ತಕ್ಕಂಥ. ಇನ್ನು all right let us go ಅಂತಕ್ಕಂಥದ್ದಾಗಿರ್ಬೋದು ಅಥವಾ I don't mind going with you ಅಂತ ಅಂದರೆ ಕೊಟ್ಟಿರ್ತಕ್ಕಂಥ ಆನ್ಸರ್ಲಿ ಕರೆಕ್ಟಾಗಿರೋ ಆನ್ಸರು ಅಥವಾ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಸರಿಯಾದಂಥ ಒಂದು ರೆಸ್ಪಾನ್ಸ್ ಕೊಡ್ತಕ್ಕಂಥ ಒಂದು ಆನ್ಸರ್ ಏನಿರುತ್ತೋ ಸೊ ಅದನ್ನು ನಾವು ಟಿಕ್ ಮಾಡ್ತಾ ಹೋಗಬೇಕಾಗುತ್ತೆ.
Yes, what is the program for tomorrow? ನಾಳಿನ ಪ್ರೋಗ್ರಾಮ್ ಏನು? What is the program for tomorrow? I don't think the new driver has come. I don't think the new driver has come. ಹೊಸ ಡ್ರೈವರ್ ಬಂದಿಲ್ಲ, I don't think. ಎರಡನೇದು, the seminar started at nine A M, ಅಂದರೆ ಸೆಮಿನಾರು ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. First of all Mahesh is not here, ಅಂದರೆ first of all Mahesh not here, ಇಲ್ಲಿ ಇಲ್ಲ ಅಂತಕ್ಕಂಥದ್ದು. First we meet for breakfast. First ನಾವು ಬ್ರೇಕ್ಫಾಸ್ಟ್ನ ಮೀಟ್ ಮಾಡಬೇಕು, ಎಸ್ ಬ್ರೇಕ್ಫಾಸ್ಟ್ಗೆ ಮೀಟ್ ಮಾಡ್ತೀವಿ. Okay, so what is the program for tomorrow ಅಂತ ಕೊಟ್ಟಿರ್ತಕ್ಕಂಥದ್ದಕ್ಕೆ ಆನ್ಸರ್ ನೋಡ್ತಾ ಹೋದರೆ ಸ್ನೇಹಿತರೆ, first first we meet for breakfast. First ಬ್ರೇಕ್ಫಾಸ್ಟ್ನ ನಾವು ಮೀಟ್ ಮಾಡ್ತೀವಿ. ಓಕೆ, ಸೊ ಅದು ಸರಿಯಾದಂಥ ಒಂದು ಆನ್ಸರ್ ಆಗಿರುತ್ತೆ. Why don't you go and see a doctor? ಅಂದರೆ why do not you go and see a doctor? ಯಾಕೆ ನೀವು ಡಾಕ್ಟರ್ನ ನೋಡೋಕ್ಕೆ ಹೋಗಬಾರ್ದು? ಓಕೆ, ಸೊ ಭೇಟಿ ಮಾಡೋದಂತ ಹೇಳುವ ಹೇಳ್ತೀವಲ್ಲ, ಸೊ ಡಾಕ್ಟರ್ನ ಯಾಕೆ ನೀವು ನೋಡಬಾರ್ದು? Because ಅವ್ರಿಗೇನೋ ಇರುತ್ತೆ. Yes, my wife is coming tomorrow. ಹೌದು, ನಮ್ಮ ನನ್ನ ಹೆಂಡತಿ ನಾಳೆ ಬರ್ತಾಳೆ. No, I visited him only once. No, ಇಲ್ಲ, I visited him only once, ನಾನು ಅವರನ್ನು ಒಮ್ಮೆನೇ ಭೇಟಿ ಮಾಡ್ತಕ್ಕಂಥದ್ದು. ಎಸ್ I did, ನಾನು ಹೋಗ್ತೇನೆ. Okay, yes I did. Yes, I think that's good idea. Yes, ಅದು ಗುಡ್ ಐಡಿಯಾ ಅಂತಕ್ಕಂಥದ್ದು ಸಹ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಇಲ್ಲಿ ಆನ್ಸರ್ ನೋಡಿದ್ರೆ yes I think that's good idea, ಅಂದರೆ ಡಾಕ್ಟರ್ನ ನಾನು ಮೀಟ್ ಮಾಡ್ತಕ್ಕಂಥದ್ದು ಒಳ್ಳೆಯದೇನೆ ಅಂತಕ್ಕಂಥದ್ದು ಬರುತ್ತೆ. And sentence parts have been shuffled in the questions below. Put them in order. The first and the last part of the sentence are given. Choose from the options given ಅಂತ ಕೊಟ್ಟಿದ್ದಾರೆ. ಅಂದರೆ ಸಫಲ್ಡ್ ಅಂತ ಹೇಳಿದ್ರೆ ಸ್ನೇಹಿತರೆ, ಸೆಂಟೆನ್ಸ್ಗಳನ್ನ ಆರ್ಡರ್ ವೈಸಾಗಿ ಕೊಟ್ಟಿರಲ್ಲ, ಅವು ಕರೆಕ್ಟಾಗಿ ಜೋಡಿಸ್ಬೇಕಾಗುತ್ತೆ ಇಲ್ಲಿ. ಸೊ ಫಸ್ಟು ಮತ್ತು ಲಾಸ್ಟ್ ಒಂದು ಸರಿಯಾಗಿರುತ್ತೆ, ಮಿಕ್ಕಂಥ ನಾಲ್ಕು ಆಪ್ಷನ್ಸ್ಗಳಿಂದ ಅದನ್ನು ಆರ್ಡರ್ ವೈಸಾಗಿ ನಾವು ಜೋಡಿಸ್ಬೇಕಾಗುತ್ತೆ ವಾಕ್ಯವನ್ನು ಸೆಂಟೆನ್ಸ್ ಸೆಂಟೆನ್ಸ್ನ ಕಂಪ್ಲೀಟ್ ಮಾಡೋದಕ್ಕೋಸ್ಕರ. ಸೊ ಫಸ್ಟ್ ಏನಿದೆ, people who love stories. People who love stories, yeah people ಅಂದರೆ ಎಸ್ ಸ್ಟೋರೀಸ್ನ ಯಾರು ಲವ್ ಮಾಡ್ತಾರೋ ಅವರು. While some prefer to read them, love watching them from books or magazines in the form of cinema ಅಂತ ಕೊಟ್ಟಿದ್ದಾರೆ. Okay, people who love stories, ಸ್ಟೋರೀಸ್ನ ಯಾರು ಇಷ್ಟಪಡ್ತಾರೋ ಪೀಪಲ್ಸು, ಸೊ ಅವ್ರೇನು ಮಾಡ್ತಾರೆ ನೋಡ್ತಾ ಹೋದಾಗ prefer to read them, prefer to read them, ಅವರು ಬುಕ್ಸ್ಗಳನ್ನ ಓದೋಕ್ಕೆ ಪ್ರೆಫರ್ ಮಾಡ್ತಾರೆ. Okay, and From books or magazines. ನೋಡಿ, ಫಸ್ಟ್ ಒನ್ನು ಇದಾಯಿತು, prefer to read them from books or magazines ಅಂದರೆ ಬುಕ್ಸ್ ಅಥವಾ ಮ್ಯಾಗ್ಝೈನ್ಸ್ನ ಓದೋದಕ್ಕೆ ಪ್ರೆಫರ್ ಮಾಡ್ತಕ್ಕಂಥದ್ದಾಗಿರುತ್ತೆ. Love watching them. Okay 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 so from books or magazines ಆಯಿತು. ಅದಾದ ನಂತರ while some while some love watching them in the form of cinema. ಅಂದರೆ ಪೀಪಲ್ ಯಾರು ಸ್ಟೋರೀಸ್ನ ಇಷ್ಟಪಡ್ತಾರೋ ಅವರು ಬುಕ್ಸ್ ಮತ್ತು ಮ್ಯಾಗ್ಝೈನ್ಸ್ನ ರೆಫರ್ ಮಾಡೋದಕ್ಕೆ, ರೀಡ್ ಮಾಡೋದಕ್ಕೆ, ಓದೋದಕ್ಕೆ ಪ್ರೆಫರ್ ಮಾಡ್ತಕ್ಕಂಥದ್ದಾಗಿರುತ್ತೆ. ವೈಲ್ ಅದೇ ರೀತಿ ಸಮ್ ಏನು ಮಾಡ್ತಾರೆ, ಲವ್ ವಾಚಿಂಗ್ ಅಂದರೆ ವಾಚ್ ಮಾಡೋದಕ್ಕೆ ಇಷ್ಟಪಡ್ತಾರೆ in the form of cinema. Okay, so read ಮಾಡೋದಕ್ಕೆ ಇಷ್ಟಪಡ್ತಕ್ಕಂಥವ್ರು ಬುಕ್ಸ್ ಮತ್ತು ಮ್ಯಾಗ್ಝೈನ್ಸ್ನ ರೀಡ್ ಮಾಡೋದಕ್ಕೆ ಹೇಳ್ತಾರೆ, ಪ್ರಿಫರ್ ಮಾಡ್ತಾರೆ. And while some love watching ಅಂದರೆ ವಾಚ್ ಮಾಡೋದಕ್ಕೆ ಇಷ್ಟಪಡ್ತಕ್ಕಂಥವ್ರು in the form of cinema. Okay, cinema ರೀತಿಯಲ್ಲಿ ನೋಡೋದಕ್ಕೆ ಇಷ್ಟಪಡ್ತಾರೆ ಅಂತಕ್ಕಂಥದ್ದು ಆಗಿರುತ್ತೆ. ಓಕೆ, ಸೊ ಆನ್ಸರ್ ಇಲ್ಲಿ ಏನಾಗುತ್ತೆ ಅಂತಂದರೆ ಫಸ್ಟು ಕ್ಯೂ ಬರುತ್ತೆ ಸ್ನೇಹಿತರೆ, ಅದಾದ ನಂತರ ಎಸ್ ಬರ್ತಕ್ಕಂಥದ್ದು. ಸೊ ಆನ್ಸರ್ ಆಪ್ಷನ್ ನಾಲ್ಕಾಗಿರುತ್ತೆ. ಆ್ಯಂಡ್ ಐವತ್ತೇಳನೇ ಪ್ರಶ್ನೆ, ಸ್ಪ್ರಿಂಕ್ಲರ್ಸ್, it means sprinklers ಅಂದರೆ ನೀರಾವರಿ ಅಂತ ಹೇಳಿ ಹನಿ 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 ಆಗಿ ಬರ್ತಕ್ಕಂಥದ್ದು, ಹೌದಾ? ಸೊ ಅದು firstly the rotating gun come in two types which are mainly used in fields to irrigate crops and secondly the rotating sprayers ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಫಸ್ಟ್ ಒಂದು ಫಸ್ಟೇ ಬರಬೇಕಿದು ಸ್ಪ್ರಿಂಕ್ಲರ್ಸ್ ಅಂತ ಏನು ಕೊಟ್ಟಿದ್ದಾರೋ ಇಲ್ಲ ನೋಡ್ತಾ ಹೋದಾಗ ಸ್ಪ್ರಿಂಕ್ಲರ್ಸ್ ಅಂತಕ್ಕಂಥದ್ದಾದ ನಂತರ which are mainly used which are mainly used in field to irrigate crops, in field to irrigate crops come into two types. Firstly the rotating gun and secondly the rotating sprayers. Okay, so ಈ ಹಾರ್ಡ್ ವೈಸ್ ನೋಡ್ತಾ ಹೋದಾಗ ಆರ್ ಆಗಬೇಕು, ಆರ್ ಆದಮೇಲೆ ಎಸ್ ಬರುತ್ತೆ, ಆರ್ ಆದಮೇಲೆ ಎಸ್ ಆದಮೇಲೆ ಎಸ್ ಕ್ಯೂ ಆದಮೇಲೆ ಪಿ, ಆಪ್ಷನ್ ಮೂರಾಗಿರುತ್ತೆ. ಆ್ಯಂಡ್ ಮತ್ತೊಂದು ಪ್ರಶ್ನೆ, tropical countries supplement water supplies natural usually by surface irrigation ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಟ್ರಾಪಿಕಲ್ ಕಂಟ್ರೀಸ್ ಅಂತ ಹೇಳಿದ್ರೆ ಸ್ನೇಹಿತರೆ ಈ ಒಂದು ಉಷ್ಣವಲಯದ ಪ್ರದೇಶಗಳು, ಕಂಟ್ರೀಸ್ ಪ್ರದೇಶಗಳಂತ ಏನು ಬರುತ್ತೋ, so supplement water supplies natural usual by surface irrigation ಅಂತ ಕೊಟ್ಟಾರೆ. ಸೊ ಈಗ ಫಸ್ಟ್ ಒನ್ ಇದಾಯಿತು, ಟ್ರಾಪಿಕಲ್ ಕಂಟ್ರೀಸ್ ಅಂತಕ್ಕಂಥದ್ದು ಬರುತ್ತೆ. ಅದಾದ ನಂತರ usually usually Supplement natural water supplies, water supplies ಐದನೇದು ಬೈ ಸರ್ಫೇಸ್ ಇರಿಗೇಷನ್ ಅಂತಕ್ಕಂಥದ್ದು ಆಗುತ್ತೆ. Tropical countries usually supplement natural water supplies by surface irrigation. So answer option ಮೂರು ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು the submersion method irrigate is mainly rice fields used to in Asia. The submersion method first one ಆಯಿತು ಸ್ನೇಹಿತರೆ. Is mainly used to is mainly used to irrigate rice fields in Asia. So the submersion methods is mainly Q ಬರಬೇಕು, is mainly used to irrigate rice fields in Asia ಅಂತಕ್ಕಂಥದ್ದು ಆಪ್ಷನ್ ನಾಲ್ಕಾಗಿರುತ್ತೆ. Yes, read the notice and choose the best answer. To stop daily newspaper deliveries, five days notice must be given. ಅಂದರೆ to stop daily newspaper deliveries ಅಂದರೆ ದಿನನಿತ್ಯ ಏನು ಪೇಪರ್ ಹಾಕ್ತಾರೋ ನ್ಯೂಸ್ ಪೇಪರ್ನ ಅದನ್ನ ಸ್ಟಾಪ್ ಮಾಡಬೇಕಂತೇಳಿದ್ರೆ five days notice must be given. ಅಂದರೆ ಮೂ ಐದು ದಿನದ ಮೊದಲೇ ಅವ್ರಿಗೆ ಒಂದು ನೋಟಿಸನ್ನು ಕೊಡಬೇಕಂತಕ್ಕಂಥದ್ದು ಆಗಿರುತ್ತೆ. So the above notice means we cannot deliver papers at the weekend. ಅಂದರೆ ಕೆನಾಟ್ ಡೆಲಿವರ್ ಪೇಪರ್ಸ್ ಅಟ್ ವೀಕೆಂಡಲ್ಲಿ ಪೇಪರ್ಸ್ನ ಡೆಲಿವರ್ ಮಾಡಬಾರ್ದು ಅನ್ನೋದಾಗಿದೆ. We plan to stop delivering papers today. ಇವತ್ತು ಪೇಪರ್ನ ಡೆಲಿವರಿ ಮಾಡೋದನ್ನ ಸ್ಟಾಪ್ ಮಾಡಬೇಕು ಅನ್ನೋದು ಒಂದು ಪ್ಲ್ಯಾನ್ ಆಗಿದೆ. You must tell us five days early if you don't want paper. ಅಂದರೆ you must tell us, ನೀವು ಖಂಡಿತವಾಗ್ಲೂ ಗ್ಯಾರಂಟಿಯಾಗಿ ಹೇಳಲೇಬೇಕು. Five days early, early means ಮುಂಚಿತವಾಗಿ, ಐದು ದಿನದ ಮುಂಚಿತವಾಗಿಯೇ ನೀವು ಹೇಳಿದಾಗ if you don't want paper, ನಿಮಗೆ ಪೇಪರ್ ಬೇಡ ಅನ್ನೋದನ್ನು ನೀವು must and should compulsory five days early ಮೊದಲೇ ನೀವು ಹೇಳ್ಬೇಕು. ಅದು ನೋಟಿಸ್ನ ಕೊಡ್ತಕ್ಕಂಥದ್ದು ಆಗಿರುತ್ತೆ ಸ್ನೇಹಿತರೆ. Please tell us if you don't want papers at the weekend. So ಇದು ಬರೋದಿಲ್ಲ. ಆನ್ಸರ್ ಆಪ್ಷನ್ ಮೂರು, you must tell us five days early if you don't want papers ಅಂತಕ್ಕಂಥದ್ದು. Okay, each questions has four cho choices, choose the most appropriate options ಅಂತ ಕೊಟ್ಟಿದ್ದಾರೆ. Yes, I miss the last three lessons because I was ill. I miss the last three lessons ಅಂದರೆ ಲಾಸ್ಟ್ ತ್ರೀ ಲೆಸನ್ಸ್ದು ನಾನು ಮಿಸ್ ಮಾಡ್ಕೊಂಡಿದ್ದೀನಿ, ನೋಟ್ಸ್ ಆಗಿರ್ಬೋದು ಏನಾರು ಆಗಿರ್ಬೋದು, ಒಟ್ಟು ಮಿಸ್ ಆಗಿದೆ. So because I was ill, ಯಾಕಂದರೆ ನನಗೆ ಕಾಯಿಲೆ ಅಥವಾ ರೋಗ ಇತ್ತು. I am working hard to, ನಾನು ತುಂಬ ವರ್ಕ್ ಮಾಡಬೇಕಾಗುತ್ತೆ. ಸೊ ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ. Because ಯಾಕೆ ಅಂತ ಹೇಳಿದ್ರೆ catch up Make up, cope up and get up ಅಂತ ಕೊಡ್ತಾರೆ ಸ್ನೇಹಿತರೆ. ಸೊ ಇಲ್ಲಿ ನೋಡ್ತಾ ಹೋದಾಗ ಕ್ಯಾಚಪ್ ಅಂತ ಬರುತ್ತೆ. ಸೊ ಆನ್ಸರ್ ಆಪ್ಷನ್ ಒಂದು ಕ್ಯಾಚಪ್ ಆಗುತ್ತೆ. ಅಂದರೆ ಕ್ಯಾಚಪ್ ಅಂತ ಹೇಳಿದರೆ ಓದೋದನ್ನು ಮುಗಿಸೋದಕ್ಕೆ, ಅಂದರೆ ಏನು ಬ್ಯಾಲೆನ್ಸ್ ಉಳಿದಿತ್ತೋ ತ್ರೀ ಚಾಪ್ಟರ್ ಲೆಸನ್ಸ್ದು ಅದನ್ನು ನಾವು ಓದಿ ಕಂಪ್ಲೀಟ್ ಮಾಡೋದಕ್ಕೆ ನಾವು ಕ್ಯಾಚಪ್ ಅಂತ ಹೇಳ್ತೀವಿ. ಸೊ ಆನ್ಸರ್ ಆಪ್ಷನ್ ಒಂದು ಕ್ಯಾಚಪ್ ಆಗಿರುತ್ತೆ, ಓದಿ ಮುಗಿಸೋದಕ್ಕೋಸ್ಕರ ಅಂತ. ಇನ್ನು ಮೇಕಪ್ ಅಂದರೆ ಮೇಕಪ್ ಅಂತ ಬರುತ್ತೆ. ಕೋಪಪ್ ಅಂತ ಹೇಳಿದ್ರೆ ನಿಭಾಯಿಸೋದು ಅಂತ ಅರ್ಥ ಬರುತ್ತೆ. ಗೆಟ್ ಆನ್ ಅಂತ ಹೇಳಿದ್ರೆ ಮುಂದುವರಿಸುವಂಥ ಅರ್ಥ ಬರುತ್ತೆ ಸ್ನೇಹಿತರೆ. ಸೊ ಇಲ್ಲಿ ಆನ್ಸರ್ ಆಪ್ಷನ್ ಒಂದು ಕ್ಯಾಚಪ್ ಆಗಿರುತ್ತೆ. When the conductor help the old man, when the conductor help the old man ಅಂದರೆ ಓಲ್ಡ್ ಮ್ಯಾನ್, ಓಲ್ಡ್ ಮ್ಯಾನ್ಗೆ ಕಂಡಕ್ಟರ್ ಹೆಲ್ಪ್ ಮಾಡಿದಾಗ the other passenger appreciate him for his, ಅಂದರೆ ಅಲ್ಲಿರ್ತಕ್ಕಂಥ ಪ್ಯಾಸೆಂಜರ್ಸು ಅಪ್ರಿಷಿಯೇಟ್ ಮಾಡ್ತಾರೆ ಯಾರಿಗೆ? ಕಂಡಕ್ಟರ್ಗೆ. ಸೊ ಯಾಕೆ? ಅವನ ಒಂದು ಜೆನರಾಸಿಟಿ, ಕೈಂಡ್ನೆಸ್ಸು, ಕ್ರುಯಲ್ಟಿ, ಇಂಡಿಫರೆನ್ಸ್ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಇಲ್ಲ ನೋಡ್ತಾ ಹೋದಾಗ ಸೊ ಕೈಂಡ್ನೆಸ್ ಬರುತ್ತೆ, ಸಹೃದಯಿ ಅಂತ ಏನು ಹೇಳ್ತೀವೋ ಆಪ್ಷನ್ ಎರಡು ಸಹ ಕೈಂಡ್ನೆಸ್ ಬರುತ್ತೆ. ಇನ್ನು ಕ್ರುಯಲ್ಟಿ, ಇಂಡಿಫರೆನ್ಸ್ ಇವೆಲ್ಲ ನೆಗೆಟಿವ್ ಥಾಟ್ಸ್ ಬರುತ್ತೆ ಸ್ನೇಹಿತರೆ. So answer option two kindness. The car suddenly stopped and I realise that we had dash petrol. The car suddenly stopped, car ಸಡನ್ನಾಗಿ ಸ್ಟಾಪ್ ಆಯಿತು. ಆ್ಯಂಡ್ I realise, ನನಗೆ ರಿಯಲೈಸ್ ಆಯಿತು ದಟ್ ಅದೇನೆಂದರೆ we had dash petrol, run short, run behind, run away, run out ಅಂತ ಕೊಟ್ಟಿದ್ದಾರೆ. ಸೊ ನೋಡಿ ಸ್ನೇಹಿತರೆ, ಪೆಟ್ರೋಲ್ ಖಾಲಿ ಆಗಿರೋದ್ರಿಂದ ಏನಾಗುತ್ತೆ, ಸಡನ್ನಾಗಿ ಈ ಒಂದು ಕಾರ್ ಅಂತಕ್ಕಂಥದ್ದು ನಿಂತೋಗ್ಬಿಡುತ್ತೆ. ಸೊ ಕೊಟ್ಟಿರ್ತಕ್ಕಂಥ ಆನ್ಸರ್ನ ನೋಡಿದಾಗ ರನ್ ಔಟ್ ಅಂತಕ್ಕಂಥದ್ದು ಏನಿದೆ ಇದು ಮುಗೀತು, ಖಾಲಿ ಆಯಿತು ಅನ್ನೋ ಅರ್ಥವನ್ನು ಕೊಡ್ತಾ ಹೋಗುತ್ತೆ ನಮಗೆ. Okay, so we are run out petrol. So petrol ಮುಗೀತು, ಖಾಲಿ ಆಯಿತು ಅನ್ನೋದು ಆಪ್ಷನ್ ನಾಲ್ಕು ರನ್ ಔಟ್ ಆಗುತ್ತೆ. She enjoys dash with her friends. She enjoys, ಅವಳು ಎಂಜಾಯ್ ಮಾಡ್ತಾರೆ dash with her friends. Go for a walk, going for a walk, went for a walk, goes for a walk ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಆಪ್ಷನ್ ಎರಡು ಗೋಯಿಂಗ್ ಫಾರ್ ಅ ವಾಕ್ ಅಂತಕ್ಕಂಥದ್ದು. And next we try to persuade our school principal to buy a colour T V set but we could not dash him. ಅಂದರೆ ಏನಾಗಿದೆ ಇಲ್ಲಿ, ಪ್ರಿನ್ಸಿಪಲ್ನ ಒಂದು ಕಲರ್ ಟಿ ವಿನ ತೊಗೊಳೋದಕ್ಕೋಸ್ಕರ ಸ್ಕೂಲ್ಗೆ ಏನು ಮಾಡೋದಿಲ್ಲಿ ಅವ್ರನ್ನ ಒಂದು ಎಸ್ ಒಪ್ಪಿಸ್ಬೇಕು. ಸೊ ಒಪ್ಪಿಸ್ಬೇಕಂದ್ರೆ ಏನು, ಕನ್ವೀನಿಯನ್ಸ್ ಮಾಡಬೇಕಾ ಅಥವಾ ಪ್ರೆಷರೈಸ್ ಅನ್ ಮಾಡಬೇಕಾ ಅಥವಾ ಎಸ್ ಅಡ್ವೈಸ್ ಮಾಡಬೇಕಾ ಅಥವಾ ಅಶ್ಯೂರ್ ಅಂತ ಕೊಟ್ಟಿದ್ದಾರೆ. ಸೊ ಪ್ರಿನ್ಸಿಪಲ್ನ ಒಪ್ಸೋದು ಅಂತ ಹೇಳಿದ್ರೆ ಕನ್ವೀನಿಯನ್ಸ್ ಮಾಡಬೇಕು. ಸೊ ಹೌದಲ್ವಾ? ಸೊ ಆಪ್ಷನ್ ಒಂದು ಕನ್ವೀನಿಯನ್ಸ್. ಸೊ ಅವ್ರು ಕನ್ವೀನ್ ಆಗೋ ರೀತಿ ನಾವು ಮಾತಾಡಬೇಕು ಅಥವಾ ಏನೋ ಒಂದು ಮಾಡಬೇಕಂತಕ್ಕಂಥದ್ದು ಆಗಿರುತ್ತೆ. Which word is spelt wrongly ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. First one separate, spare, special, secret, secret ಅಂತ ಕೊಟ್ಟಿದ್ದಾರೆ. ಸೊ ಸೆಪ್ರೇಟ್ ಅಂತಕ್ಕಂಥದ್ದು ಏನು ವರ್ಡ್ ಇದೆಯೋ, ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ಸೊ ಈ ಒಂದು word okay S E P A R A T separate, S E P A R A T separate ಬರಬೇಕು. ಇಲ್ಲಿ ಒಂದು ಸ್ಪೆಲ್ಲಿಂಗು ಇ ಇದೆ, ಇ ಬದಲಾಗಿ ಇಲ್ಲಿ ಎ ಬರಬೇಕು. ಸೊ ಹಾಗಾಗಿ ಆನ್ಸರ್ ಆಪ್ಷನ್ ಒಂದಾಗಿರುತ್ತೆ.
ಇನ್ನು next gradual, grammar, greenery, graduate ಅಂತ ಕೊಟ್ಟಿದ್ದಾರೆ. ಸೊ ಗೊತ್ತಿರುವ ಹಾಗೆ ಸೊ ಇಲ್ಲಿ ಗ್ರೀನರಿ ಸರಿಯಾಗಿರುತ್ತೆ, ಗ್ರ್ಯಾಜುಯೇಟ್ ಸರಿಯಾಗಿದೆ. ಗ್ರಾಮರ್ ಅಂತಕ್ಕಂಥದ್ರಲ್ಲಿ ಏನಾಗಿದೆ, G R A M M A R grammar. Okay, so ಇಲ್ಲಿ ಇ ಬದಲಾಗಿ ಎ ಬರಬೇಕು. ಸೊ ಆನ್ಸರ್ ಆಪ್ಷನ್ ಎರಡಾಗಿರುತ್ತೆ. ಇನ್ನು ನೆಕ್ಸ್ಟು ಅಕೊಮಡೇಷನ್ ಅಂತ ಕೊಟ್ಟಿದ್ದಾರೆ, accent, accident and recommend. Okay, so ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ ಅಕೊಮಡೇಷನ್ ಅಂತ ಏನಿದೆಯೋ A C C O M M O D A T I O N. Okay, so ಇಲ್ಲಿ ಡಬಲ್ ಎಮ್ ಬರಬೇಕು. ಸೊ ಹಾಗಾಗಿ ಇದು ಆನ್ಸರ್ ಆಪ್ಷನ್ ಒಂದಾಗಿರುತ್ತೆ, ಅದು ತಪ್ಪಾಗಿದೆ. ಆ್ಯಂಡ್ ನೆಕ್ಸ್ಟು ಕ್ಯಾರೆಕ್ಟರು, catapult sorry catapult, chemical and calendar ಅಂತ ಕೊಟ್ಟಿದ್ದಾರೆ. ಸೊ ಕ್ಯಾಲೆಂಡರ್ ಸ್ಪೆಲ್ಲಿಂಗ್ ಕರೆಕ್ಟಾಗಿ ಏನಂತ ಹೇಳಿದ್ರೆ C A L E N D A R calendar ಬರಬೇಕು. ಸೊ ಇಲ್ಲೇನಾಯಿತು, ಇ ಎ ಮತ್ತು ಇ ಇ ಸಪ್ರೇಟ್ ಆಗಬೇಕಿತ್ತು, ಅಂದರೆ ಆ ಕಡೆ ಈ ಕಡೆ ಎಕ್ಸ್ಚೇಂಜ್ ಆಗಬೇಕಿತ್ತು ಪ್ಲೇಸು. ಸೊ ಅದು ತಪ್ಪಾಗಿದೆ, ಕ್ಯಾಲೆಂಡರ್ ತಪ್ಪಾಗಿರ್ತಕ್ಕಂಥದ್ದು. ಇನ್ನು next October, occupation, alive and occur ಅಂತ ಕೊಟ್ಟಿದ್ದಾರೆ. ಸೊ ಆಕ್ಯುಪೇಷನ್ ಏನಾಗುತ್ತೆ ಅಂತ ಹೇಳಿದ್ರೆ O C C double C ಬರುತ್ತೆ ಸ್ನೇಹಿತರೆ, O C C U P A T I O N. Okay, so answer option ಎರಡು ತಪ್ಪಾಗಿದೆ. ಸೊ ಈ ರೀತಿ ಸ್ಪೆಲ್ಲಿಂಗ್ಸ್ ನೋಡ್ಕೊಳ್ಬೇಕಾಗುತ್ತೆ ನೀವು. And choose the best word or phrase to complete the sentence ಅಂತ ಕೊಟ್ಟಿದ್ದಾರೆ. The book shop dash the end of the road is well stocked ಅಂತ ಕೊಟ್ಟಿದ್ದಾರೆ. ಅಂದರೆ the book shop dash the end of the road ಅಂದರೆ ರೋಡ್ನ ಎಂಡ್ನಲ್ಲಿ is well stocked ಅಂದರೆ ತುಂಬಾ ಚೆನ್ನಾಗಿ ಸ್ಟಾಕ್ ಸ್ಟೋರ್ ಆಗಿದೆ, ಸ್ಟಾಕ್ ಆಗಿದೆ. ಬಟ್ ಅದೇನಾಗಿದೆ, book shop at the end of the road, at the end of the road. Okay, so answer option at the ಬರಬೇಕು ಅಲ್ಲಿ. ಓಕೆ, ಸೊ ಇನ್ ಅಂದರೆ ನಲ್ಲಿ ಅಂತ ಬರುತ್ತೆ ಅಥವಾ ಒಳಗಡೆ ಒಳಗಡೆ ಅಂತ ಬರುತ್ತೆ, ಅಥವಾ ಇನ್ ಅಂತಕ್ಕಂಥದ್ದು ಎಸ್ ಇನ್ನೂ ಸಹ ಯೂಸ್ ಮಾಡ್ತೀವಿ ಕೆಲವೊಂದು ಕಡೆ. ಬಟ್ ಇಲ್ಲಿ ಅಟ್ ಪ್ಲೇಸಸ್ ಏನು ಬರುತ್ತೋ ಎಕ್ಸಾಕ್ಟ್ ಪ್ಲೇಸಸ್ ಅಂತ ಹೇಳ್ತೀವಲ್ಲ, ಎಕ್ಸಾಕ್ಟ್ ಪ್ಲೇಸಸ್, ಸೊ ಅಲ್ಲಿ ಅಟ್ಟನ್ನು ಯೂಸ್ ಮಾಡ್ತೀವಿ. ಸೊ ಇಲ್ಲಿ ಎ ಟಿ ಅಟ್ ಬರಬೇಕು. I do do not know whether to accept the job offer or not. It is I don't know, ನನಗೆ ಗೊತ್ತಿಲ್ಲ, whether to accept the job offer or not, ಆ ಒಂದು ಜಾಬ್ ಆಫರ್ ನಾನು ಅಕ್ಸೆಪ್ಟ್ ಮಾಡಬೇಕಾ ಬೇಡವಾ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. It is a difficult, it is a difficult, okay, it is a difficult decision. So it is a difficult decision option ಮೂರಾಗಿರುತ್ತೆ. So the ಅಂತೇಳಿದ್ರೆ ಸ್ಪೆಸಿಫಿಕ್ ಆಗಿ ಗೊತ್ತಾ ಬರಬೇಕು ಸ್ನೇಹಿತರಲ್ಲಿ, ಡಿಫಿಕಲ್ಟ್ ಡಿಸಿಷನ್ ಅಂತಕ್ಕಂಥದ್ದು. ಸೊ ಅಲ್ಲಿ ಸ್ಪೆಸಿಫಿಕ್ ಆಗಿ ಬರೋದಿಲ್ಲ, it is ಅದೊಂದು ಡಿಫಿಕಲ್ಟ್ ಅಂತ ಅರ್ಥ ಬರುತ್ತೆ.
Our grandfather has gone to Mumbai. ನಮ್ಮ grandfather, sorry, our, yes, our, ನಮ್ಮ grandfather has gone to Mumbai, ಮುಂಬೈಗೆ ಹೋಗಿದ್ದಾರೆ. In fact in fact in he dash still there. ಅಂದರೆ ಅವರು ಈಗಲೂ ಸಹ ವಾಸ್ತವವಾಗಿ ಅಲ್ಲೇ ಇದ್ದಾರೆ. ಎಲ್ಲಿ? ಮುಂಬೈನಲ್ಲಿ. ಓಕೆ, ಸೊ ಇಲ್ಲಿ ಏನು ಬರಬೇಕು? ಹೀಸ್ ಬರಬೇಕಾ? ಹ್ಯಾಮ್, ವಾಸ್, ವರ್ ಅಂತ ಕೊಟ್ಟಿದ್ದಾರೆ. ಸೊ ವರ್ ಬರಲ್ಲ, because var ಅಂತಕ್ಕಂಥ ಪ್ಲೂರಲ್ ಫಾರ್ಮ್ ಆಯಿತು, ಹೀ ಅಂತಕ್ಕಂಥ singular. So he is still there ಅಂತಕ್ಕಂಥ ಆಪ್ಷನ್ ಒಂದಾಗಿರುತ್ತೆ. And next, students can write their assignments on dash country, it does not matter. Students can write their assignments on a country ಅಥವಾ on a some country, on any country, on the country. Okay, ಅಂದರೆ it does not matter ಅಂತ ಕೊಟ್ಟಿದ್ದಾರೆ. ಸೊ ಅವರು ಯಾವುದೇ ಕಂಟ್ರಿಯಲ್ಲೂ ಸಹ, ಯಾವುದೇ ಕಂಟ್ರಿಯಲ್ಲಿ ಅವರ ಒಂದು ಅಸೈನ್ಮೆಂಟ್ಸ್ನ ಬರೆದ್ರೆ ಯಾವುದೇ ಒಂದು it is does not does not matter, ಯಾವುದೇ ಒಂದು ಎಸ್ ಡಸ್ not matter ಅಂತ ಕೊಡ್ತಾರಲ್ವ. ಸೊ ಇಲ್ಲಿ ನೋಡಿ, students can write their assignments on any country, it does not matter. ಯಾವುದೇ ಕಂಟ್ರಿಲಿ ಬರ್ಕೊಳ್ಳಿ, ಅದು ಮ್ಯಾಟರ್ ಆಗೋದಿಲ್ಲ. ಓಕೆ, ಸೊ ಆನ್ಸರ್ ಆಪ್ಷನ್ ಮೂರು, any country. From these figures, we can see that the sales of our company are dash at the moment. From this figure ಅಂದರೆ ಈ ಒಂದು ಫಿಗರಿಂದ ಅಥವಾ ಚಿತ್ರದಿಂದ, ಓಕೆ, ಫಿಗರ್ ಚಿತ್ರ, ಓಕೆ, ಪಿಕ್ಚರಿಂದ we can see ನಾವು ನೋಡಬಹುದು, ದಟ್ ಅದೇನೆಂದರೆ the sales of our company, ನಮ್ಮ ಒಂದು ಕಂಪನಿಯ ಸೇಲ್ಸ್ ಏನು ನಡೀತಾ ಇದೆಯೋ ಸೊ ಅದರ ಒಂದು ಮೂಮೆಂಟನ್ನು ನೋಡ್ಬೋದು. ಅಂದರೆ ಇಂಪ್ರೂವಿಂಗ್, ಇಂಪ್ರೂವ್ಸ್, ಇಂಪ್ರೂವ್, ಇಂಪ್ರೂವ್ಡ್ ಅಂತ ಕೊಟ್ಟಿದ್ದಾರೆ. ಸೊ ಕಂಪನಿ ಅಥವಾ ಬೆಳೀತಿರ್ತಕ್ಕಂಥ ಒಂದು ಹಿತ ನೋಡ್ತಾ ಹೋದ ಅದು ಇಂಪ್ರೂವಿಂಗ್ ಬರುತ್ತೆ. ಆಪ್ಷನ್ ಒಂದು ಇಂಪ್ರೂವಿಂಗ್ ಅಟ್ the moment ಅಂತಕ್ಕಂಥದ್ದು ಆಗಿರುತ್ತೆ.